ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ News 81 Kannada. ನಾನು ರಾಣಿಗೌಡ. ಸಮಾಜದಲ್ಲಿ ಸೇವೆಯ ವೃತ್ತಿಗಳು ಎಂದಿಗೂ ಶಾಶ್ವತ. ಆರೋಗ್ಯ ಸೇವೆಯ ದಾದಿಯರು ರೋಗಿಯ ಪಾಲಿನ ಅಮೃತ ಸಂಜೀವಿನಿ ಎಂದು ಸೌಂದರ್ಯ ಅಂಬಿಕಾ ಸಮೂಹ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ ಭರತ್ ಸೌಂದರ್ಯ ಹೇಳಿದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಟಿ ಬೇಗೂರು ತಾಲೂಕಿನ ತ್ಯಾಮಗೊಂಡ್ಲು ರಸ್ತೆಯಲ್ಲಿರುವ ಅಂಬಿಕಾ ನರ್ಸಿಂಗ್ ಕಾಲೇಜಿನ 26ನೇ ವಾರ್ಷಿಕೋತ್ಸವಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ.
ಎಸ್, ಒಂದೆಡೆ ಕಲರ್ಫುಲ್ ನೃತ್ಯಗಳು, ಭವಿಷ್ಯದಲ್ಲಿ ನರ್ಸ್ಗಳಾಗುವ ಸಿದ್ಧತೆ, ಮತ್ತೊಂದೆಡೆ ಕೇರಳದ ಹೆಸರಾಂತ ಗಿನ್ನಿಸ್ ದಾಖಲೆ ಕರಾಟೆಪಟು ಅಭಿ ಮತ್ತು ತಂಡದಿಂದ ವಿವಿಧ ಕಸರತ್ತು. ಈ ದೃಶ್ಯ ಕಂಡು ಬಂದದ್ದು ಟಿ ಬೇಗೂರಿನ ಅಂಬಿಕಾ ನರ್ಸಿಂಗ್ ಕಾಲೇಜಿನ ವಾರ್ಷಿಕೋತ್ಸವದಲ್ಲಿ. ನಂತರ ಭರತ ಸೌಂದರ್ಯ ಮಾತನಾಡಿ, ಕೇರಳದ ನಾಗರಿಕರು ಸೇವಾ ವೃತ್ತಿಯಲ್ಲಿ ಹೆಚ್ಚು ತೊಡಗಿಸಿಕೊಂಡಿದ್ದಾರೆ. ಹಲವಾರು ಆಸ್ಪತ್ರೆಯಲ್ಲಿ ನರ್ಸ್ಗಳ ಮೃತ ಸಂಜೀವಿನಿಯಾಗಿ ಕೆಲಸ ನಿರ್ವಹಿಸುತ್ತಾರೆ. ನಮ್ಮಲ್ಲಿ ನರ್ಸಿಂಗ್ ಶಿಕ್ಷಣವನ್ನ ಗ್ರಾಮಾಂತರ ಜನತೆಗೆ ವಿಸ್ತರಿಸುವ ನಿಟ್ಟಿನಲ್ಲಿ 26 ವರ್ಷಗಳಿಂದ ಕಾಲೇಜು ಈ ಭಾಗದಲ್ಲಿ ಸೇವೆ ನೀಡ್ತಾ ಇದೆ. ಕೇರಳದ ಕರಾಟೆಯಲ್ಲಿ ಗಿನ್ನಿಸ್ ದಾಖಲೆ ಮಾಡಿದ ಅಭಿ ಮತ್ತು ತಂಡದ ಹಲವಾರು ಪ್ರದರ್ಶನಗಳು ದೈಹಿಕ ಸಾಮರ್ಥ್ಯ ಮತ್ತು ಸ್ನಾಯುಗಳ ಗಟ್ಟಿಗೊಳಿಸುವಿಕೆಯನ್ನ ತಿಳಿಸಿದೆ. ಕರಾಟೆ ಪ್ರದರ್ಶನ, ಸಾಂಸ್ಕೃತಿಕ ಕಾರ್ಯಕ್ರಮ ರಸಸಂಜೆಯನ್ನ ವಿದ್ಯಾರ್ಥಿಗಳಿಗೆ ನೀಡಿದೆ ಎಂದರು.
ಅಂಬಿಕಾ ನರ್ಸಿಂಗ್ ಕಾಲೇಜಿನಲ್ಲಿ ಇವತ್ತು 26ನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭವನ್ನು ಹಮ್ಮಿಕೊಂಡಿದ್ದು, ಮಕ್ಕಳ ಪರ್ಫಾರ್ಮೆನ್ಸ್ ಜೊತೆಗೆ ಮಕ್ಕಳಿಗೆ ಇನ್ಸ್ಪೈರ್ ಆಗಲಿ ಅನ್ನೋ ಕಾರಣಕ್ಕೆ ಯಾರಾದ್ರೊಬ್ರು ಸಾಧಕರನ್ನ ಕರ್ಕೊಂಬಂದು ಇಲ್ಲಿ ಅವರ ಪರ್ಫಾರ್ಮೆನ್ಸ್ನ ಕೊಡಿಸ್ಬೇಕು ಅನ್ನೋ ದೃಷ್ಟಿಯಿಂದ ಕೇರಳದಲ್ಲಿ ಕೊಟ್ಟಾಯಂನ
ಅಭಿಷೇಕ್.
ಅಭಿಷೇಕ್ ಅನ್ನೋರು ಅವರು ಗಿನ್ನಿಸ್ ರೆಕಾರ್ಡನ್ನ ಮಾಡಿ ಕೇರಳದಾದ್ಯಂತ ಪ್ರಸಿದ್ಧವಾಗಿದ್ದರು. ಇಲ್ಲಿ ನರ್ಸಿಂಗ್ ಕಾಲೇಜ್ ಆಗಿರೋದ್ರಿಂದ ನರ್ಸಿಂಗ್ ವಿದ್ಯಾರ್ಥಿಗಳು ಜಾಸ್ತಿ ಕೇರಳದಿಂದ ಬಂದಿರೋ ವಿದ್ಯಾರ್ಥಿಗಳಿರೋದ್ರಿಂದ ಅಲ್ಲಿನ ಒಂದು ಪ್ರತಿಭೆಯನ್ನು ಇಲ್ಲಿ ತೋರಿಸ್ಬೇಕು ಅನ್ನೋ ದೃಷ್ಟಿಯಿಂದ ಅವ್ರನ್ನ ಇಲ್ಲಿ ಕರ್ಕೊಂಡು ಬಂದು ಅವರು ಬರೀ ಅವರ ಕೈನಲ್ಲಿ ತೆಂಗಿನಕಾಯನ್ನು ಹೊಡೆಯೋದು, ಫ್ಯಾನ್ನಲ್ಲಿ ಸೌಂಡನ್ನು ರಿದಮನ್ನು ಮಾಡೋದು, ಮತ್ತು ಎಳನೀರು ಅದನ್ನು ಟೆಂಡರ್ ಕೋಕೋನಟನ್ನು ಹೊಡೆಯೋದಿರ್ಬೋದು ಅಂತ ಅನೇಕ ಏನು ಕಷ್ಟವಾದಂಥ ಒಂದು ಸಾಹಸ ಕಲೆಗಳನ್ನು ಪ್ರದರ್ಶನ ಮಾಡಿ ಮಕ್ಕಳಲ್ಲಿ ಹುಮ್ಮಸ್ಸನ್ನು ಹೆಚ್ಚಿಸಿದ್ದಾರೆ. ಮತ್ತು ಮಕ್ಕಳು ಕೂಡ ವಿದ್ಯಾರ್ಥಿಗಳು ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಜೊತೆ ಜೊತೆಗೆ ಅವರ ವಿದ್ಯಾಭ್ಯಾಸದಲ್ಲಿ ಅಂಕಗಳನ್ನು ಒಳ್ಳೊಳ್ಳೆ ತೇರ್ಗಡೆ ಆಗಿರುವಂಥ ಅಂಕಗಳು ಅವರಿಗೆ ಪ್ರಶಸ್ತಿಯನ್ನು ಕೊಡುವಂಥ ಸಮಾರಂಭ ಇತ್ತು. ಎಲ್ಲ ಕಾರ್ಯಕ್ರಮಕ್ಕೂ ವಿದ್ಯಾರ್ಥಿಗಳು ತುಂಬ ಚೆನ್ನಾಗಿ ಭಾಗವಹಿಸ್ತಾ ಇದ್ದಾರೆ. 26ನೇ ವರ್ಷದ ವಾರ್ಷಿಕೋತ್ಸವ ತುಂಬ ಚೆನ್ನಾಗಿ ಮೂಡಿಬಂದಿದೆ.
ಇನ್ನು ಪ್ರಾಂಶುಪಾಲ ಹೇಮರಾಜ್ ಮಾತನಾಡಿ, ಗ್ರಾಮೀಣ ಪ್ರದೇಶದಲ್ಲಿ ನರ್ಸಿಂಗ್ ಶಿಕ್ಷಣ ಕೌಶಲ್ಯಾಧಾರಿತವಾಗಿದೆ. ನಮ್ಮ ಸಂಸ್ಥೆ 26 ವರ್ಷಗಳಿಂದ ನೈತಿಕತೆ ಮತ್ತು ತಳಹದಿ ಮೇಲೆ ನರ್ಸಿಂಗ್ ಶಿಕ್ಷಣ ನೀಡ್ತಾ ಇದ್ದೇವೆ. ಕೇರಳದ ಕೋಟ್ಯಾಂತರ ಸಾಧಕರು ಆದ ಅಭಿ ಮತ್ತು ತಂಡ ತೆಂಗಿನಕಾಯಿ ಹೊಡೆಯುವುದು, ಎಳ್ನೀರು ಛಿದ್ರಗೊಳಿಸುವಿಕೆ ಇನ್ನಿತರ ಕೌಶಲ್ಯಗಳು ವಿದ್ಯಾರ್ಥಿಗಳಿಗೆ ಹೆಚ್ಚು ಪರಿಣಾಮಕಾರಿಯಾಗಿದೆ ಎಂದರು.
26ನೇ ಆ್ಯನ್ಯುವಲ್ ಡೇನಲ್ಲಿ ನಮ್ಮ CEO ಸರು, ನಮ್ಮ ಚೇರ್ಮನ್ ಸರ್ ಎಲ್ಲರೂ ಸೇರ್ಕೊಂಡ್ಬಿಟ್ಟು ವುಮೆನ್ ಎಂಪವರ್ಮೆಂಟ್ ಡೆವಲಪ್ಮೆಂಟ್ಗೋಸ್ಕರ ಇಲ್ಲೇನು ಸುತ್ತಮುತ್ತ, ಬೇಗೂರು ಸುತ್ತಮುತ್ತ ರೂರಲ್ ಏರಿಯಾ ಏನಿದೆ, ಹಳ್ಳಿಗಳಲ್ಲಿ ಯಾವುದೇ ಹೆಣ್ಮಕ್ಳು ಪ್ಯಾರಾಮೆಡಿಕಲ್ ಇರ್ಬೋದು, ಜನರಲ್ ನರ್ಸಿಂಗ್ ಇರ್ಬೋದು, BSc nursing ಯಾರಾದರೂ ಸೇರ್ಬೇಕಾದ್ರಂತೆ ಅವರಿಗೆ ವಿಶೇಷವಾದಂಥ ರಿಯಾಯಿತಿಗಳನ್ನ ಮುಂಚೆಯಿಂದನೂ ಕೊಡ್ತಾ ಇದ್ದಾರೆ ನಮ್ಮ CEO ಸರು. ಮತ್ತು ಈಗಲೂ ಬಂದ್ರೂ ಈಗ ಅವರು ಇದನ್ನು ಸದುಪಯೋಗ ಪಡಿಸ್ಕೋಬೇಕು. ಇಲ್ಲಿ ಸುತ್ತಮುತ್ತ ಹಳ್ಳಿಯವರು ಸುಮಾರು ಜನ ಅಡ್ಮಿಷನ್ ಆಗಿದ್ದಾರೆ. ಆಮೇಲೆ ಇಲ್ಲಿ ರೂರಲ್ ಏರಿಯಾ ಇರೋದ್ರಿಂದ ಬರ್ತಾರೆ, ಒಂದು ವರ್ಷ ಆಮೇಲೆ ಡಿಸ್ಕಂಟಿನ್ಯೂ ಆಗ್ತಾರೆ. ಅವ್ರಿಗೆ ಎನ್ಕರೇಜ್ಮೆಂಟ್ ಮಾಡಬೇಕು. ಅವ್ರ ತಂದೆ ತಾಯಿಗಳು, ಅವರ ಫ್ಯಾಮಿಲಿ ಮೆಂಬರ್ಸು ಕಂಟಿನ್ಯೂ ಮಾಡೋದಕ್ಕೆ ಎಜುಕೇಷನ್ ಕೊಡಿಸ್ಬೇಕು. ಅವರಿಗೆ ಫೈನಾನ್ಷಿಯಲಿ ಏನಾರು ತೊಂದರೆ ಆದರೆ ಮಾತಾಡಬೇಕು ಬಂದು. ಅದನ್ನು ನಾವು ಅದು ಯಾವುದೇ ರೀತಿಯಿಂದ ಆದ್ರೂ ನಾವು ಮಕ್ಕಳಿಗೆ ಹೆಲ್ಪ್ ಮಾಡೋದಕ್ಕೆ ಅಥವಾ ಫೈನಾನ್ಷಿಯಲ್ ಮ್ಯಾಟ್ರ್, ದುಡ್ಡಿನ ವಿಚಾರದಲ್ಲಿ ಕಡಿಮೆ ಮಾಡ್ಕೊಡೋದಕ್ಕೆ ನಮ್ಮ CEO ಕಡೆಯಿಂದನೂ ಅಥವಾ ಚೇರ್ಮನ್ ಸರ್ ಕಡೆಯಿಂದನೂ ಇದಿದೆ. ಮತ್ತು ಕಾಲೇಜಿಂದನೂ ಸ್ಕಾಲರ್ಶಿಪ್ ಇದೆ. ಸ್ಟೂಡೆಂಟ್ಸ್ಗಳು ಯಾರ್ಯಾರು ಚೆನ್ನಾಗಿ ಓದ್ತಾ ಇದ್ದಾರೋ ಅವರಿಗೆ ನಮ್ಮ ಕಾಲೇಜ್ ಕಡೆ ವತಿಯಿಂದನೇ ಸ್ಕಾಲರ್ಶಿಪ್ ಕೊಟ್ಬಿಟ್ಟು ಅವ್ರನ್ನ.
ಈ ವೇಳೆಯಲ್ಲಿ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕರು ಆದ ರಮೇಶ್ ಸೌಂದರ್ಯ, ಮುಖ್ಯ ನರ್ಸಿಂಗ್ ಅಧಿಕಾರಿ ಕ್ರಿಸ್ಟಿನೋ, ಮಣಿಪಾಲ್ ಆಸ್ಪತ್ರೆಯ ಆರೋಗ್ಯ ಶಿಕ್ಷಣ ಮುಖ್ಯಸ್ಥರು ಆದ ಜಿಜೆ ರಾಜನ್, ನರ್ಸಿಂಗ್ ಕಾಲೇಜಿನ CEO Jiten K Jose, Reena Joseph, nursing ಕಾಲೇಜಿನ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿ ಸೇರಿ ನೂರಾರು ವಿದ್ಯಾರ್ಥಿಗಳು, ಪೋಷಕರು ಹಾಜರಿದ್ದರು. Prashanth Kenganahalli, News 81 Kannada, Nelamangala.